ಮನೇಲಿ ಕುತ್ಕೊಂಡಿದ್ದೀವಿ ಊಟ ಮಾಡ್ತಿರ್ತೀವಿ ಆ ಏನು ಕೆಲಸಗಳಿಲ್ಲ ಹಾಗಾಗಿ ಒಂದು ಜಾಗ ಇಲ್ಲ ಸರ್ ಸ್ವಲ್ಪ ಮ್ಯಾಟ್ ಇದ್ದರೂ ಓಕೆ ಅಂದರೆ ಒಂದು ಜಾಮ್ಖಾನೆ ಕೂಡ ಓಕೆ ಒಂದು ಟವಲ್ ಕೂಡ ಓಕೆ ಸುಮ್ಮನೆ ಅಪ್ ತುಂಬ ಚೆನ್ನಾಗಿರುತ್ತೆ ಸೊ ಕೆಲಸದಲ್ಲಿ ನಾನು ವರ್ಕೌಟ್ ಮಾಡ್ತಿದ್ದೀನಿ ನನ್ನ ನಿಧಿ ಗುರು ಅಂದರೆ ವಿನಯ್ ರಾಜ್ಕುಮಾರ್ ಅವ್ರ ಜೊತೆ ಮಾಡ್ತಾ ಇರ್ತೀನಿ I'll be, like I'm glory. I'll be more than just a fable. ாஸ்டில் ஐந்து நிமிஷ யானா மாதிரி நான் துணை ஃபிட்டாக ஆல் தி பெஸ்ட் எல்லோ ஃபிட்டாக ஆல் தீஃபிட்டு ஆல் திஸ்ட்